ಎಷ್ಟು ಪ್ರಯತ್ನ ಪಟ್ಟರೂ ಕಷ್ಟಗಳಿಂದ ಪರಿಹಾರ ಸಿಗ್ತಾ ಇಲ್ವಾ? ಹಾಗಾದರೆ ಈ ಒಂದು ಕ್ಷೇತ್ರಕ್ಕೆ ಬಂದು ಹರಕೆ ಮಾಡ್ಕೊಂಡು ಹೋದರೆ ಸಾಕು, ನಿಮ್ಮ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಆಗುತ್ತೆ. ಹಾಯ್, ನಮಸ್ಕಾರ, ನಾನು ಪೂರ್ಣಿಮಾ. ಇವತ್ತು ಒಂದು ಕ್ಷೇತ್ರದ ಬಗ್ಗೆ ಮಾಹಿತಿನ ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಆ ಒಂದು ಅದ್ಭುತವಾದಂತಹ ಕ್ಷೇತ್ರ ಯಾವುದು, ಎಲ್ಲಿದೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೆಕೊಂದು ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವತ್ತು ತುಂಬಾ ಪ್ರಸಿದ್ಧಿಯನ್ನು ಹೊಂದಿರುವಂತಹ ಒಂದು ದೇವಸ್ಥಾನದ ಬಗ್ಗೆ ನಿಮಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಆ ದೇವಸ್ಥಾನ ಬೇರೆ ಯಾವುದೂ ಅಲ್ಲ, idagunji. Idagunji ಅಂದ ತಕ್ಷಣ ಎಲ್ಲರಿಗೂ ಗೊತ್ತಾಗುತ್ತೆ ಗಣಪತಿಯ ದೇವಸ್ಥಾನ ಅಂತ. ಈ ಒಂದು ಗಣಪತಿಯ ದೇವಸ್ಥಾನ ಏನಿದೆ ತುಂಬಾ ವಿಶೇಷವಾದದ್ದು ಅಂತ ಹೇಳ್ಬೋದು. ಯಾಕೆಂದರೆ ನಿಮಗೆ ಈ ರೀತಿಯಾದಂತಹ ಗಣೇಶನ ಮೂರ್ತಿ ಎಲ್ಲೂ ನೋಡಲು ಸಿಗೋದಿಲ್ಲ. ಅಷ್ಟು ಸುಂದರವಾದಂತಹ ವಿಶೇಷವಾದಂತಹ ಗಣಪತಿಯ ಮೂರ್ತಿ ಅಂತಲೇ ಹೇಳ್ಬೋದು. ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ ಸುಮಾರು ಸಾವಿರದ ಐದುನೂರಕ್ಕೂ ಹೆಚ್ಚು ವರ್ಷಗಳ ಹಿಂದಿನ ದೇವಸ್ಥಾನ ಅಂತ ಹೇಳ್ಬೋದು. ಅಲ್ಲದೆ ಸ್ಕಂದ ಪುರಾಣದಲ್ಲಿಯೂ idagunji ಕ್ಷೇತ್ರದ ಉಲ್ಲೇಖವಿದೆಯಂತೆ. ತ್ರೇತಾಯುಗದಲ್ಲಿ ನಾರದರಿಂದ ಪ್ರತಿಷ್ಠಾಪಿಸಲ್ಪಟ್ಟ ದೇವಸ್ಥಾನವಿದು. ಇಲ್ಲಿಯೇ ನಾರದರು ಒಟ್ಟುರೂಪಿ ಬಾಲಗಣಪನನ್ನು ಪ್ರತಿಷ್ಠಾಪಿಸಿ ಸಂಕಷ್ಟನಾಶಕ ಗಣೇಶ ಸ್ತೋತ್ರವನ್ನು ಬರೆದದ್ದನ್ನು ಕುರಿತು ನಾರದ ಪುರಾಣದಲ್ಲಿ ಉಲ್ಲೇಖವಿದೆ ಅಂತ ಈಗಲೂ ಭಕ್ತರು ಹೇಳ್ತಾರೆ. idagunji ಗಣಪನ ಮೂರ್ತಿಯೇ ಭಕ್ತರ ಗಮನ ಸೆಳೆಯುವಂಥದ್ದು ಅಂತ ಹೇಳ್ಬೋದು. ನಾನು ಮುಂಚೆನೇ ಹೇಳಿದೆ ನಿಮಗೆ, idagunji ಗಣಪತಿಯ ಒಂದು ಮೂರ್ತಿ ಏನಿದೆ ತುಂಬ ವಿಶೇಷವಾಗಿದೆ. ಇಲ್ಲಿ ನೀವು ಕಪ್ಪು ಶಿಲೆಯ ಗಣಪನ ಮೂರ್ತಿಯ ದರ್ಶನವನ್ನು ಮಾಡ್ಬೋದು. idagunji ಗಣಪತಿ ಅಂದ್ರೇ ಬಾಲಗಣಪತಿ ಅಂತ ಹೇಳ್ಬೋದು. ಸ್ನೇಹಿತರೆ, ಇಲ್ಲಿ ಇರುವಂತಹ ಗಣಪತಿಯ ಮೂರ್ತಿ ಏನಿದೆ ನಿಂತಿರುವ ಭಂಗಿಯಲ್ಲಿ ಇರುವಂಥದ್ದು. ದ್ವಿಭುಜ ಅಂದರೆ ಎರಡು ಭುಜ ಇರುವಂಥದ್ದು, ಅಂದರೆ ಎರಡು ಕೈಗಳು ಇರುವಂತಹ ಒಂದು ಗಣಪತಿಯ ಮೂರ್ತಿಯ ದರ್ಶನ ಮಾಡೋಕ್ಕೆ ಸಿಗುತ್ತೆ. ಸ್ನೇಹಿತರೆ, ಮೂರ್ತಿಯ ಬಲಗೈಯಲ್ಲಿ ಕಮಲದ ಹೂ ಇದೆ, ಎಡಗೈಯಲ್ಲಿ ಮೋದಕವನ್ನು ಹೊಂದಿದೆ. ಸ್ನೇಹಿತರೆ, ಬೇರೆ ಕ್ಷೇತ್ರದಲ್ಲಿ ನೀವು ಗಮನಿಸಿರ್ಬೋದು ಅಥವಾ ನಿಮ್ಮ ಊರಿನಲ್ಲಿ ಇರುವಂತಹ ಗಣಪತಿಯ ದೇವಸ್ಥಾನದಲ್ಲೇ ನೀವು ನೋಡಿರ್ಬೋದು. ಗಣಪತಿಯ ವಿಗ್ರಹದಲ್ಲಿ ನೀವು ನಾಲ್ಕು ಕೈಗಳನ್ನು ನೋಡಿರ್ತೀರ. ಆದರೆ idagunji ಗಣಪತಿಯ ಒಂದು ದೇವಸ್ಥಾನ ಏನಿದೆ ಇಲ್ಲಿ ಬಾಲಗಣಪತಿಗೆ ಎರಡು ಕೈಗಳನ್ನು ನಾವು ನೋಡ್ಬೋದು. ಅದಕ್ಕೋಸ್ಕರ ದ್ವಿಭುಜ ಅಂತ ಹೇಳ್ತಾರೆ. ಹಾಗೆಯೇ ಗಣಪತಿಗೆ ಏಕದಂತ ಅಂತ ಕೂಡ ಕರೀತಾರೆ ಅಲ್ವಾ? ಅಂದರೆ ಒಂದು ದಂತ ಇರುವಂತಹ ಗಣಪತಿಯ ಮೂರ್ತಿಯ ದರ್ಶನವನ್ನು ಮಾಡಿರ್ತೀರ. ಆದರೆ idagunji ಗಣಪತಿಯ ಒಂದು ವಿಶೇಷತೆ ಅಂದರೆ ಇಲ್ಲಿ ಎರಡು ದಂತವನ್ನು ಹೊಂದಿರುವಂತಹ ಬಾಲಗಣಪತಿ ಮೂರ್ತಿಯನ್ನು ನೀವು ದರ್ಶನ ಮಾಡ್ಬೋದು. ತುಂಬಾ ಸುಂದರವಾದಂತಹ ಒಂದು ಮೂರ್ತಿ ಇದು. ವಿಶ್ವದಲ್ಲಿಯೇ ಬಾಲಗಣಪತಿ ಇರುವಂತಹ ದೇವಸ್ಥಾನ ಅಂತಲೇ ಪ್ರಸಿದ್ಧಿಯನ್ನು ಹೊಂದಿರುವಂಥದ್ದು.
ಗಣಪತಿಯ ವಾಹನ ಅಂದರೆ ಮೂಷಿಕ ಅಲ್ವಾ? ಪ್ರತಿಯೊಂದು ದೇವಸ್ಥಾನದಲ್ಲಿ ಗಣಪತಿಯ ಮೂರ್ತಿಯ ಪಕ್ಕದಲ್ಲೇ ನಾವು ಮೂಷಿಕನನ್ನು ಗಮನಿಸ್ತೀವಿ. ಆದರೆ ಈ ದೇವಸ್ಥಾನದ ಒಂದು ವಿಶೇಷತೆ ಅಂದರೆ ಗಣಪತಿಯ ಒಂದು ವಾಹನ ಏನಿದೆ ಮೂಷಿಕ, ಅದರ ಒಂದು ಮೂರ್ತಿ ಪಕ್ಕದಲ್ಲಿ ನೋಡಲು ಸಿಗೋದಿಲ್ಲ. ಅದು ಕೂಡ ಒಂದು ವಿಶೇಷತೆ ಅಂತಲೇ ಹೇಳ್ಬೋದು.
ಬಾಲಗಣಪನ ಒಂದು ಮೂರ್ತಿಯ ಎದುರುಗಡೆ ನಾವು ಮೂಷಿಕನ ಒಂದು ಮೂರ್ತಿಯನ್ನು ನೋಡ್ಬೋದು. ಇಲ್ಲಿನ ಗಣಪತಿಗೆ ಮಹತೋಬಾರ ಶ್ರೀ ವಿನಾಯಕ ಅಂತ ಭಕ್ತರು ಕರೀತಾರೆ. ಅಂದರೆ ನಿಮ್ಮ ಎಂಥದ್ದೇ ಒಂದು ಇಷ್ಟಾರ್ಥ ಇರಲಿ, ಇಲ್ಲಿ ಬಂದು ಕೇಳಿಕೊಂಡ್ರೆ ಸಾಕು, ಅದು ಶೀಘ್ರವಾಗಿ ನೆರವೇರುತ್ತೆ. ಅದು ಇಷ್ಟಾರ್ಥನೇ ಇರಲಿ ಅಥವಾ ಎಂಥದ್ದೇ ಒಂದು ಕಷ್ಟನೇ ಇರಲಿ, ಇಲ್ಲಿ ಬಂದು ನೀವು ಗಣಪನ ದರ್ಶನ ಮಾಡಿ ಕೇಳ್ಕೊಂಡು ಹೋದರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ ಶೀಘ್ರವಾಗಿ ಪರಿಹಾರ ಆಗುತ್ತೆ. ಅಂದರೆ ಮಾತು ಕೊಟ್ಟಂತೆ ನಡೆಸಿಕೊಡುವಂತಹ ಗಣಪತಿ ಅಂತಲೇ ಹೇಳ್ಬೋದು.
ಇಲ್ಲಿ ತುಂಬ ಶ್ರದ್ಧೆ ಭಕ್ತಿಯಿಂದ ಗಣಪನನ್ನು ಪೂಜೆ ಮಾಡಲಾಗುತ್ತೆ. ಭಕ್ತರ ಎಂಥ ಕೋರಿಕೆನೇ ಇರಲಿ ಅದು ಶೀಘ್ರವಾಗಿ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಈ ದೇವಸ್ಥಾನಕ್ಕಂತೂ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಗಣಪನ ದರ್ಶನವನ್ನು ಪಡೀತಾರೆ, ಹಾಗೆ ಅವರ ಹರಕೆಯನ್ನು ಕೂಡ ತೀರಿಸ್ತಾರೆ. ಈ ಸ್ಥಳದ ಶಕ್ತಿವರ್ಧನೆಗೆ ಗಣೇಶ ತೀರ್ಥವನ್ನು ಸಹ ನಾರದರು ನಿರ್ಮಿಸಿದ್ದು, ದೇಗುಲದ ಮುಂಭಾಗದಲ್ಲಿ ಮೋದಕ ಮತ್ತು ಪಂಚಕಜ್ಜಾಯ ಇಲ್ಲಿನ ಮುಖ್ಯ ನೈವೇದ್ಯವಾಗಿದ್ದು, ನಿತ್ಯ ಸಾವಿರಾರು ಜನ ಹರಕೆ ಸಲ್ಲಿಸ್ತಾರೆ. ಮೋದಕ ಹಾಗೂ ಪಂಚಕಜ್ಜಾಯ ದೊರೆಯದ ದಿನ ಈ ಸ್ಥಳ ಖಾಲಿ ಮಾಡಿ ಕೈಲಾಸಕ್ಕೆ ತೆರಳಬಹುದೆಂದು ನಾರದರು ಒಪ್ಪಿಗೆ ನೀಡಿದರೆಂದು ಪ್ರತೀತಿ ಇದೆ.
idagunji ಅಂತ ಏನು ಈ ಒಂದು ಕ್ಷೇತ್ರ ಪ್ರಸಿದ್ಧಿಯನ್ನು ಹೊಂದಿದೆ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಈಗ idagunji ಅಂತ ಏನು ಕರೀತಾರೆ ಈ ಒಂದು ಸ್ಥಳವನ್ನು ಹಿಂದೆ ಕುಂಜಾರಣ್ಯವಾಗಿತ್ತು ಅಂತ ಹೇಳಲಾಗುತ್ತೆ.
ಸ್ನೇಹಿತರೆ, ಪ್ರತಿ ವರ್ಷ ರಥಸಪ್ತಮಿಯಂದು ನಡೆಯುವ ಮಹಾರಥೋತ್ಸವದಂದು ಲಕ್ಷಾಂತರ ಭಕ್ತಾದಿಗಳು ಈ ಒಂದು ಕ್ಷೇತ್ರಕ್ಕೆ ಬರ್ತಾರೆ. ವರ್ಷಕ್ಕೆ ಸರಾಸರಿ ಒಂದು ಮಿಲಿಯನ್ ಭಕ್ತರು ಆಗಮಿಸಿ ದರ್ಶನವನ್ನು ಪಡೆಯುವ ಈ ಒಂದು ಕ್ಷೇತ್ರ ರಾಜ್ಯದ ಪ್ರಮುಖ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು. ತುಂಬಾ ಪ್ರಸಿದ್ಧಿಯನ್ನು ಹೊಂದಿರುವಂತಹ ಬಾಲಗಣಪತಿಯ ದೇವಸ್ಥಾನ. ಗಣಪತಿಯನ್ನು ಪ್ರತಿಯೊಬ್ಬರು ಆರಾಧನೆ ಮಾಡೇ ಮಾಡ್ತಾರೆ, ಯಾಕೆಂದರೆ ಪ್ರಥಮ ಪೂಜೆಯ ಅಧಿಪತಿ ಅಲ್ವಾ. ಹಾಗೆಯೇ ನಾವು ಏನಾದರೂ ಒಂದು ಕೆಲಸವನ್ನು ಆರಂಭಿಸಬೇಕು, ಆ ಕೆಲಸದಲ್ಲಿ ಯಾವುದೇ ಅಡೆತಡೆಗಳು ಬರಬಾರ್ದು ಅಂದರೆ ಗಣಪತಿಯನ್ನು ನಾವು ಮೊದಲಿಗೆ ಧ್ಯಾನ ಮಾಡೋದಾಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು ನಾವು ಮಾಡೇ ಮಾಡ್ತೀವಿ. ಹಾಗೆಯೇ ನಮ್ಮ ಜೀವನದಲ್ಲಿ ಯಾವಾಗ್ಲೂ ಒಂದು ಅಡೆತಡೆಗಳು ಬರಬಾರ್ದು, ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ಆಗಬೇಕು ಅಂದರೆ ಗಣಪತಿಯ ಅನುಗ್ರಹ ನಮಗೆ ಬೇಕೇ ಬೇಕು. ಹಾಗೆಯೇ ನಮ್ಮ ಜೀವನದಲ್ಲಿ ಇರುವಂತಹ ಸಂಕಷ್ಟಗಳೆಲ್ಲ ಪರಿಹಾರ ಆಗಬೇಕು ಅಂದರೆ ಗಣಪತಿಯ ಕ್ಷೇತ್ರಕ್ಕೆ ಹೋಗಿ ದರ್ಶನವನ್ನು ಪಡೆದು ಬರಬೇಕು. ಸ್ನೇಹಿತರೆ, ನಿಮ್ಮ ಜೀವನದಲ್ಲೂ ಏನಾದರೂ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಅದರ ಪರಿಹಾರಕ್ಕಾಗಿ idagunjiಯ ಬಾಲಗಣಪತಿಯ ಒಂದು ದರ್ಶನವನ್ನು ಪಡೆದು ಬನ್ನಿ. ಗಣಪತಿಯ ಅನುಗ್ರಹ ನಿಮಗೆ ಶೀಘ್ರವಾಗಿ ಸಿಕ್ಕೇ ಸಿಗುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋಲಿ idagunji ಕ್ಷೇತ್ರದ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳಿಸಿಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.